ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇಲ್ಲಿ ತಾಂಡವು ಭಾಗ್ಯನ ಕೈಯಲ್ಲಿರೋ ಚಿಲ್ಲರೆ ಕಾಸನ್ನು ನೋಡ್ಕೊಂಡ್ಬಿಟ್ಟು, ಏನ್ ಭಾಗ್ಯ, ಲಾಸ್ಟ್ ಮಂತ್ ಏನೋ EMI ನ ಬಿಲ್ಡಪ್ ಕೊಟ್ಕೊಂಡು ಕಟ್ಕೊಂಡ್ಬಿಟ್ಟೆ, ಆದ್ರೆ ಈ ತಿಂಗಳು ಏನ್ ಮಾಡ್ತೀಯ, ಈಗ ಈ ಬಿಡಿಗಾಸನ್ನ ಇಟ್ಕೊಂಡು EMI ಕಟ್ಟಕ್ಕಾಗುತ್ತಾ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ಬೇಕಾದ್ರೆ, ಆಗ ಏನ್ ತಾಂಡವ್ ನೀನು ನೋಡು, ಲಾಸ್ಟ್ ಮಂತ್ ಏನೋ ನಮ್ ಪ್ಲಾನ್ ಏನೋ ಪೋಸ್ಟ್ ಬಂದ್ ಆಯ್ತಂತ ಈ ಸರಿ ಅವಳ ಹತ್ರ EMI ಕಟ್ಟಕ್ಕಾಗುತ್ತಾ? ಅವಳ ಹತ್ರ ಅಂತೂ ಕಟ್ಟಕ್ಕೆ ಆಗಲ್ಲ, ಅವಳು ಈ ಸರಿ ಬೀದಿಗೆ ಬರೋದನ್ನ ಯಾರಿಂದಲೂ ತಪ್ಸಕ್ಕೆ ಆಗಲ್ಲ ಅಂತ ಶ್ರೇಷ್ಠ ಹೇಳ್ಕೊಂಡು ತಾಂಡವ್ ಮತ್ತೆ ಶ್ರೇಷ್ಠ ಜೋರಾಗಿ ನಗ್ತಾ ಇರ್ಬೇಕಾದ್ರೆ ಆಗ ಭಾಗ್ಯನಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಅವಳು ಸೀದಾ ಅಲ್ಲಿಂದ ಹೋಗಕ್ಕಂತ ಟ್ರೈ ಮಾಡ್ತಾಳೆ. ಸ್ವಲ್ಪ ಮುಂದಕ್ಕೆ ಹೋದಾಗೇನೆ ತಾಂಡವ್ ಹೇಳ್ಬಿಡ್ತಾನೆ, ಏನು ಭಾಗ್ಯ, ನಾನು ಇಷ್ಟು ಮಾತಾಡ್ತಿದ್ರು ಏನನ್ನು ಕೌಂಟ್ರ್ ಕೊಡದೆ ಹಾಗೆ ಹೋಗ್ತಾ ಇದೀಯಲ್ಲ, ಇಲ್ಲ ಅಂತಂದ್ರೆ ನಾನ್ ಮಾತಾಡಿದ್ರು ಸಾಕು ಇಷ್ಟಿಷ್ಟುದ್ದ ಭಾಷಣ ಬಿದ್ದಿ ಹೋಗ್ತಾ ಇದೆಯಲ್ಲ ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಮತ್ತೆ ಪುನಃ ವಾಪಸ್ ಬಂದ್ಬಿಟ್ಟು, ತಾಂಡವ್ ಅವ್ರೆ ಒಂದ್ ಮಾತು ಏನ್ ಗೊತ್ತಾ, ದೊಡ್ಡವರು ಹೇಳಿದ್ದಾರೆ ಕೊಚ್ಚೆ ಮೇಲೆ ಯಾವತ್ತೂ ಕೂಡ ಕಲ್ ಹಾಕ್ಬಾರ್ದು ಅಂತ, ಕಲ್ ಹಾಕ್ಬಿಟ್ರೆ ಅದು ನಮ್ ಮುಖಕ್ಕೇನೆ ಎಗುರುತ್ತಂತ ಹೇಳಿದ್ದಾರೆ, ಹಾಗಾಗಿ ನಾನು ಅಂತ ಕೆಲಸ ಎಲ್ಲ ಮಾಡಕ್ ಹೋಗಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಮತ್ತೆ ಹೊರಡ್ತಾಳೆ. ಆಗ ಶ್ರೇಷ್ಠ ಭಾಗ್ಯನ ಹತ್ರ ಬಂದ್ಕೊಂಡು ಅವಳ ಕೈ ಅಡ್ಡ ಹಾಕ್ಬಿಟ್ಟು, ಸೋತು ಸುಣ್ಣ ಆಗಿದ್ರು ಕೂಡ ಈ ದೌಲತ್ತಿಗೇನು ಕಮ್ಮಿ ಇಲ್ಲ ಅಂತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಭಾಗ್ಯ ಸೀದಾ ಅಲ್ಲಿಂದ ಹೊರಟ್ ಬಿಡ್ತಾಳೆ. ಆಗ ತಾಂಡವ್ ಕೋಪದಿಂದ, ಹೇ ಭಾಗ್ಯ ನಿಂತ್ಕೊಳ್ಳೆ, ನೋಡು ಇವಾಗ ನಿನ್ಗೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇನ್ನ ನಾನ್ ನಿನ್ಗೆ ಒಂದು ಲಾಸ್ಟ್ ಆಪ್ಷನ್ ಕೊಡ್ತಾ ಇದ್ದೀನಿ, ನನ್ ಮುಂದೆ ಬಂದ್ಬಿಟ್ಟು ಕೈ ಮುಗ್ದು ನಾನ್ ಸೋತ್ ಹೋದೆ ಅಂತ ಒಪ್ಕೊಂಡ್ಬಿಡು, ನೆಕ್ಸ್ಟ್ ಮೂಮೆಂಟ್ ನಾನು ಎಲ್ಲದನ್ನು ಕೂಡ ಬದಲಾಯಿಸ್ಬಿಡ್ತೀನಿ ಕಣೆ ಭಾಗ್ಯ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ ಮತ್ತೆ ಪುನಃ ತಾಂಡವ್ ಹತ್ರ ರಿಟರ್ನ್ ಬಂದ್ಕೊಂಡು ಜೋರಾಗಿ ನಗ್ತಾ ಇರ್ತಾರೆ. ಏ ಎಮ್ಮೆ, ಯಾಕೆ ಇಷ್ಟೊಂದು ನಗ್ತಾ ಇದೆಯಾ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಮತ್ತೆ ತಾಂಡವ್ ಅವ್ರೆ ನೀವು ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀರಲ್ವಾ, ನಗ್ದೆ ಹೇಗಿರ್ಲಿ ನಾನು, ನೋಡಿ ನಿಮ್ ಹೆಂಡತಿನೂ ಬೇಕಾದ್ರೂ ಕೇಳಿ ಅಲ್ವಾ ಶ್ರೇಷ್ಠ, ನಿಮ್ ಗಂಡ ಅದೇ ತಾಂಡವ್ ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀರಲ್ವಾ ಅಂತ ತಾಂಡವ್ಗೆ ವ್ಯಂಗ್ಯ ಮಾಡ್ಬಿಟ್ಟು ಭಾಗ್ಯ ಸೀದಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಇತ್ತ ತಾಂಡವ್ ಅಂತೂ ತುಂಬಾನೇ ಉರ್ಕೊಂಡ್ಬಿಟ್ಟು, ಏ ಎಮ್ಮೆ ಭಾಗ್ಯ ಹೋಗೆ ಹೋಗು, ಏನ್ ಮಾಡೋಕೆ ಆಗುತ್ತೆ ನಿನ್ ಕೈಯಲ್ಲಿ, ಏನೋ ಜೀವನ ಮಾಡೋದು ಅಂತಂದ್ರೆ ಅಡ್ಗೆ ಮನೆಯಲ್ಲಿ ಸೌಂಡ್ ಅಲ್ಲಾರ್ದಷ್ಟು ಈಸಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಒಂದ್ ಮೊಮೆಂಟ್ ಅಲ್ಲೇ ನಿಂತ್ಕೊಂಡ್ಬಿಟ್ಟು ತನ್ನ ಫ್ಲಾಶ್ ಬ್ಯಾಕ್ ಅನ್ನೆಲ್ಲ ಯೋಚನೆ ಮಾಡ್ಕೊಂತ ಇರ್ತಾಳೆ. ಅದೇ ಒಂದ್ ತನ್ನ ಫ್ರೆಂಡ್ ಮನೆಗೆ ಒಂದ್ ಹುಡುಗ ಬಂದಿರ್ತಾನಲ್ವಾ, ಅವನು ಹೇಳಿರೋ ಮಾತು, ಅಕ್ಕ ನಿಮ್ಮ ಅಡ್ಗೆ ಏನಾದ್ರೂ ನಮ್ ಹಾಸ್ಟೆಲ್ ಅಲ್ಲಿರೋ ಮಕ್ಳು ಏನಾದ್ರೂ ತಿನ್ಬಿಟ್ರೆ ಕಳ್ದೋಗ್ಬಿಡ್ತಾರಕ್ಕ, ನೀವೇನಾದ್ರೂ ಇದೇ ತರ ಡಬ್ಬಿ ಏನಾದ್ರೂ ಡೈಲಿ ಮಾಡಿಕೊಡೋ ತರ ಇದ್ದಿದ್ರೆ ಆ ಮಕ್ಳೆಲ್ಲ ತುಂಬಾನೇ ಖುಷಿ ಪಡ್ತಾರಕ್ಕ, ಏನೇ ಆಗ್ಲಿ ಅಕ್ಕ ನಾನ್ ಮಾತ್ರ ಡೈಲಿ ನಿಮ್ ಮನೆಗ್ ಬರ್ತೀನಿ, ನೀವ್ ಏನ್ ಅಡ್ಗೆ ಮಾಡ್ತೀರೋ ಡೈಲಿ ನನ್ಗೆ ಒಂದೊಂದ್ ಬಾಕ್ಸ್ ಫುಡ್ ಬೇಕು ಅಂತ ಹೇಳಿರೋ ಮಾತನ್ನ ಭಾಗ್ಯ ಯೋಚನೆ ಮಾಡ್ಕೊಂಡು ಸೀದಾ ಮತ್ತೆ ಪುನಃ ತಾಂಡವ್ ಹತ್ರನೇ ಬಂದ್ಬಿಟ್ಟು, ತಾಂಡವ್ ಅವರೇ ತುಂಬಾನೇ thanks ಅಂತ ಹೇಳ್ತಾ ಇರ್ತಾರೆ. ಆಗ ತಾಂಡವ್ ಮಾತ್ರ ಏನನ್ನು ಅರ್ಥ ಆಗದೆ, ಏಯ್ ನಿನ್ಗೇನು ತಲೆ ಕೆಟ್ಟಿದ್ಯಾ, ನನ್ಗೆ ಯಾಕೆ thanks ಹೇಳ್ತಿದ್ಯಾ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ಬೇಕಾದ್ರೆ, ನೀವೇ ಹೇಳಿದ್ರಲ್ಲ ಭಾಗ್ಯನ್ ಕೈಲಿ ಏನು ಆಗಲ್ಲ, ಅವಳು ಬರೀ ಮಾತಾಡ್ತಾಳೆ ಅಂತ ಹೇಳಿದ್ರಲ್ಲ, ಈ ಸರಿ ಮಾತಾಡಲ್ಲ, ಮಾಡ್ ತೋರಿಸ್ತಾ ಇದೀನಿ, ಏನೇ ಆಗ್ಲಿ ಉಪಕಾರ ಮಾಡಿದ್ದಕ್ಕೆ thanks ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾಳೆ. ತಾಂಡವ್ ಮಾತ್ರ ತುಂಬಾನೇ ಉರ್ಕೊಂಡು ಕಾಲ್ ನೆಲಕ್ಕೆಲ್ಲ ಕಿಕ್ ಮಾಡ್ತಾ ಇರ್ತಾನೆ.
ಇತ್ತ ತನ್ವಿ ಕಾಲೇಜ್ ಹತ್ರ ಬರ್ತಾ ಇರ್ತಾರೆ. ಆದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ತನ್ವಿ ಬಂದ್ಕೊಂಡು, ಏನ್ರಿ ಏನೋ ಅಷ್ಟೊಂದು ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದೀರಾ, ಏನ್ ವಿಷಯ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಅದ ತನ್ವಿ, ನಾವೆಲ್ಲರೂ ಕೂಡ ಪಿಕ್ನಿಕ್ ಹೋಗ್ತಾ ಇದೀವಿ ಕಣೆ, ನೀನು ಬಾರೆ, ತುಂಬಾ ಮಜಾ ಮಾಡೋಣ ಅನ್ಕೊಂಡಿದೀವಿ ಅಂತ ಇತ್ತ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ಬೇಕಾದ್ರೆ, ಪಿಕ್ನಿಕ್ ಈಗ ವಾವ್ ಸೂಪರ್, ನಾನು ಬರ್ತೀನಿ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಬರ್ಬೋದು, ಆದ್ರೆ ಒಂದ್ ರಿಸ್ಟ್ರಿಕ್ಷನ್ ಇದೆ, ನಾವೆಲ್ಲ 18 ಬಿಲೋ ಅಲ್ವಾ, ಹಾಗಾಗಿ ಮನೆಯವ್ರ ಪರ್ಮಿಷನ್ ಬೇಕಾಗುತ್ತೆ ನೋಡು, ಈ ಫಾರ್ಮ್ಗೆ ನೀನು ಕಂಪಲ್ಸರಿ ಆಗಿ ಮನೆಯವ್ರದ್ದು ಸಿಗ್ನೇಚರ್ ಹಾಕೊಂಡೇ ಬರ್ಬೇಕು ಅಂತ ಇತ್ತ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ಬೇಕಾದ್ರೆ, ಏನು ಫಾರ್ಮ್ ಬೇರೆ ಇದೆಯಾ, ಮನೆಯವ್ರ ಸಿಗ್ನೇಚರ್ ಬೇರೆ ಬೇಕಾ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣೆ, ನಾವೆಲ್ಲ ಮೈನರ್ ಅಲ್ವಾ, ನಾವು ವಿದೌಟ್ ಪರ್ಮಿಷನ್ ಹೋಗಕ್ಕಾಗಲ್ಲ, ಹಾಗಾಗಿ ನಾವೆಲ್ಲರೂ ಕೂಡ ಮನೆಯಲ್ಲಿ ಕನ್ವಿನ್ಸ್ ಮಾಡ್ಬಿಟ್ಟು ಹಾಕೋ ಬಂದಿದೀವಿ, ನೀನು ಕೂಡ ಹಾಕೋ ಬಾ ಅಂತ ಆ ಫಾರ್ಮ್ ಅನ್ನ ಅವ್ರ ಫ್ರೆಂಡ್ಸ್ ತನ್ವಿ ಕೈಗೆ ಕೊಡ್ತಾರೆ. ಇತ್ತ ಮನೇಲಿ ಕುಸುಮ ಮತ್ತೆ ಧರ್ಮ ಸೋಫಾ ಮೇಲೆ ಕೂತ್ಕೊಂಡಿರ್ತಾರೆ. ಹಾಗೆ ಕುಸುಮ ಸೊಪ್ಪನ್ನ ಬಿಡಿಸ್ತಾ ಇರ್ತಾರೆ. ಅಲ್ಲೇ ಕೂತ್ಕೊಂಡು ಪೂಜೆನೂ ಕೂಡ ಸೊಪ್ಪು ಬಿಡ್ಸಕ್ಕೆ ಹೆಲ್ಪ್ ಮಾಡ್ತಾ ಇರ್ತಾಳೆ. ಆದ್ರೆ ಅವ್ಳು ಬಿಡ್ಸೋದು ಸರಿಯಾಗಿಲ್ಲ ಅಂತ ಕುಸುಮ ಅವಳಿಗೆ ಬೈತಾನೆ ಇರ್ತಾರೆ. ಅವಾಗ ಅದೇ ಟೈಮ್ಗೆ ಸರಿಯಾಗಿ ಭಾಗ್ಯನೂ ಕೂಡ ಅಲ್ಲಿಗೆ ಬಂದ್ಬಿಡ್ತಾಳೆ. ಆಗ ಭಾಗ್ಯನ ನೋಡ್ಕೊಂಡ್ಬಿಟ್ಟು, ಏನಕ್ಕ ಕೆಲಸ ಇಷ್ಟು ಬೇಗ ಮುಗೀತಾ, ಏನು ಇಷ್ಟು ಬೇಗ ಮನೆಗ್ ಬಂದ್ಬಿಟ್ಟಿದೀಯಲ್ಲ ಅಂತ ಇತ್ತ ಪೂಜೆ ಕೇಳ್ತಿರ್ಬೇಕಾದ್ರೆ, ಅವಾಗ ಕುಸುಮನು ಕೂಡ, ಹ್ಞೂ ಭಾಗ್ಯ, ಏನು ಕೆಲಸ ಇಷ್ಟು ಬೇಗ ಮುಗ್ದೋಯ್ತಮ್ಮ, ಏನು ಇಷ್ಟು ಬೇಗ ಬಂದ್ಬಿಟ್ಟಿದೀಯ ಅಂತ ಇತ್ತ ಕುಸುಮನು ಕೂಡ ಕೇಳ್ಬಿಡ್ತಾರೆ. ಆದ್ರೆ ಭಾಗ್ಯ ಮಾತ್ರ ಏನನ್ನು ಕೂಡ ಮಾತೇ ಆಡಲ್ಲ. ಆಗ ಕುಸುಮ ಸೀದಾ ಭಾಗ್ಯನ ಹತ್ರ ಬಂದ್ಬಿಟ್ಟು, ಏನಾಯ್ತಮ್ಮ ಅಂತ ಆಯ್ತಾ ಕುಸುಮ ಕೇಳ್ತಾ ಇರ್ಬೇಕಾದ್ರೆ, ಅತ್ತೆ ನಾನು ಇವತ್ತಿಂದ ಕೆಲ್ಸಕ್ಕೆ ಹೋಗಲ್ಲ ಅತ್ತೆ ಅಂತ ಭಾಗ್ಯ ಹೇಳ್ಬಿಡ್ತಾಳೆ. ಕೆಲ್ಸಕ್ಕೆ ಹೋಗಲ್ವಾ, ಸರಿ ಆಯ್ತು ಮಗಳೇ, ಇಷ್ಟು ದಿನ ನೀನು ದುಡ್ದಿರೋದು ಸಾಕು, ಇನ್ನಾದ್ರೂನು ಕೂಡ ಸ್ವಲ್ಪ ರೆಸ್ಟ್ ಮಾಡು ಅಂತ ಇತ್ತ ಕುಸುಮ ಹೇಳ್ತಾ ಇರ್ಬೇಕಾದ್ರೆ, ಅವಾಗ ಧರ್ಮನು ಕೂಡ, ಹೌದಮ್ಮ ಭಾಗ್ಯ, ಆ ಬಿಸ್ಲಲ್ಲಿ ಬೇರೆ ಆ ಬಟ್ಟೆ ಎಲ್ಲ ಹಾಕೊಂಡು ಆ ಕುಣಿಯೋದು ಎಷ್ಟೊಂದ್ ಕೆಲ್ಸ ಅಲ್ವಾ, ನಿಮ್ಗೆ ಇವಾಗ ಟಯರ್ಡ್ ಆಗಿರುತ್ತೆ, ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡು, ಈ ಕೆಲ್ಸ ಎಲ್ಲ ಯಾವತ್ತೂ ಕೂಡ ಇದ್ದಿದ್ದೆ ಅಂತ ಇತ್ತ ಧರ್ಮ ಹೇಳ್ತಿರ್ಬೇಕಾದ್ರೆ, ಮಾವ ನನ್ಗೆ ಸುಸ್ತಾಯ್ತು ಅಂತ ನಾನ್ ಕೆಲ್ಸ ಬಿಟ್ಟಿದ್ದಲ್ಲ ಮಾವ, ಅವರೇ ನನ್ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅವಾಗ ಮನೆಯವರೆಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಅವಾಗ ಕುಸುಮ, ಏನಮ್ಮ ಭಾಗ್ಯ, ಏನ್ ಈ ತರ ಮಾತಾಡ್ತಿದ್ಯಾ, ಅವ್ರು ನಿನ್ನ ಕೆಲ್ಸದಿಂದ ತೆಗ್ದಾಕ್ತಾರ, ಅದ್ ಹೇಗೆ ಹೇಳ್ದೆ ಕೇಳ್ದೆ ತೆಗ್ದಾಕ್ಬಿಡ್ತಾರೆ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅತ್ತೆ ಕೆಲ್ಸದಿಂದ ನನ್ನನ್ನ ತೆಗ್ದಾಕಕ್ಕೂ ಒಂದ್ ಕಾರಣ ಇದೆ ಅತ್ತೆ, ನಾನು ಸರಿಯಾಗಿ ಅಲ್ಲಿಗೆ ಕೆಲ್ಸಕ್ಕೆ ಹೋಗಕ್ಕೆ ಆಗ್ತಿರ್ಲಿಲ್ಲ, ಒಂದೊಂದ್ ದಿನ ಅಂತೂ ತುಂಬಾನೇ ಲೇಟ್ ಆಗಿ ಬೇರೆ ಹೋಗ್ತಿದ್ದೆ, ಹಾಗಾಗಿ ನನ್ ಕೆಲ್ಸ ಅವರಿಗೆ ಇಷ್ಟಾನೆ, ಆದ್ರೆ ನನ್ನನ್ನೇ ಕೆಲ್ಸದಿಂದ ತೆಗ್ದಾಕ್ಬಿಟ್ರು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಇದ್ಯಾಕೋ ನನ್ಗೆ ಸರಿ ಬರ್ತಾನೆ ಇಲ್ಲ ಕಣೆ ಭಾಗ್ಯ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಅತ್ತೆ ಅದಕ್ಕೇನೆ ನಾನು ಒಂದು ಐಡಿಯಾ ಮಾಡಿದೀನಿ ಅತ್ತೆ, ನನ್ಗಿವಾಗ ಏನ್ ಸರಿ ಬರುತ್ತೋ ಅದೇ ಕೆಲ್ಸನ ನಾನು ಮಾಡೋಣ ಅನ್ಕೊಂಡಿದೀನಿ ಅತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅವಾಗ ಪೂಜಾ ಅಲ್ಲಿಗೆ ಬಂದ್ಕೊಂಡು, ಅಕ್ಕ ಇವಾಗ ನೀನ್ ಕೆಲ್ಸ ಬಿಟ್ರೆ ಏನಾಗುತ್ತಕ್ಕ, ಮನೆ ನಡ್ಸೋದು ಹೇಗೆ ಅಂತ ಇತ್ತ ಪೂಜಾ ಕೇಳ್ತಿರ್ಬೇಕಾದ್ರೆ, ಏ ಪೂಜಾ ಇವಾಗ ಯಾಕೆ ಅದ್ರ ಬಗ್ಗೆ ಮಾತಾಡ್ತಿದ್ಯಾ, ನಾವೆಲ್ಲರೂ ಕೂಡ ಇದೀವಲ್ವಾ, ಏನೋ ಒಂದ್ ಮಾಡೋಣ ಬಿಡು, ಇವಾಗ ನಾವೆಲ್ಲರೂ ಕೂಡ ಭಾಗ್ಯ ಮೇಲೆ ಡಿಪೆಂಡ್ ಆಗಿರೋದು ಒಳ್ಳೇದಲ್ಲ ಅಂತ ಇತ್ತ ಕುಸುಮನು ಕೂಡ ಹೇಳ್ಬಿಡ್ತಾರೆ. ಅವಾಗ ಅದ್ ಸರಿ ಅಕ್ಕ, ಈಗ ಈ ಬಾಕ್ಸ್ ಎಲ್ಲ ತಗೋ ಬಂದಿದ್ಯಲ್ಲ ಇದೇನಕ್ಕೆ ಅಂತ ಇತ್ತ ಪೂಜೆ ಕೇಳ್ತಿರ್ಬೇಕಾದ್ರೆ, ಅವಾಗ ಅಲ್ಲಿಗೆ ಸುಂದ್ರ ಬಂದ್ಕೊಂಡು, ಏನ್ ಭಾಗ್ಯ ಬಾಕ್ಸ್ ಎಲ್ಲ ಬೇರೆ ತಗೋ ಬಂದ್ಬಿಟ್ಟಿದ್ಯಾ, ಹೋಟ್ಲಲ್ಲಿ ಏನಾದ್ರೂ ಪಾರ್ಸೆಲ್ ಎಲ್ಲ ಕೊಟ್ ಕಳ್ಸಿದಾರ ಅಂತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಏಯ್ ಸುಮ್ನೆ ನೀನು, ಯಾವಾಗ್ಲೂ ನಿನ್ಗೆ ತಿನ್ನೋದೊಂದೇನೆ ಜ್ಞಾನನ ಅಂತ ಪೂಜಾ ಅವಳಿಗೆ ಬೈದ್ ಬಿಡ್ತಾಳೆ. ಅದ್ ಸರಿ ಭಾಗ್ಯ, ಇವಾಗ ಏನು ಹೊಸ ಕೆಲ್ಸ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ, ಸ್ವಲ್ಪ ಅರ್ಥ ಆಗುವ ಹಾಗೆ ಹೇಳು ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ ಆಗ ಸುಂದ್ರಿ, ಅದಕ್ಕೆನ ಭಾಗ್ಯ ಈ ಬಾಕ್ಸ್ ತಂದಿರೋದಾ ಅಂತ ಸುಂದ್ರಿ ಕೇಳ್ತಾ ಇರ್ಬೇಕಾದ್ರೆ ಇತ್ತ ಭಾಗ್ಯ ಆವಾಗ ಅಲ್ಲೇ ನಿಂತ್ಕೊಂಡು ಒಂದು ಫ್ಲಾಶ್ ಬ್ಯಾಕ್ ಅನ್ನ ನೆನ್ಪ್ ಮಾಡ್ಕೊಂತ ಇರ್ತಾಳೆ. ತಾಂಡವ್ ಹೇಳಿರೋದು ಚಿಲ್ಲರೆ ಕಾಸಲ್ಲಿ ಏನ್ ಮಾಡೋಕ್ಕಾಗುತ್ತೆ ಅಂತ ಕೇಳಿದ್ರಲ್ಲ, ನಾನ್ ಮಾಡ್ ತೋರಿಸ್ತೀನಿ ಅಂತ ಇತ್ತ ಭಾಗ್ಯ ಅಲ್ಲಿ ಆ ರೆಸಾರ್ಟ್ ಇಂದ ಬರ್ಬೇಕಾದ್ರೇನೆ ತನ್ನ ಕೈಯಲ್ಲಿರೋ ಚಿಲ್ಲರೆ ಕಾಸು ದುಡ್ಡಿಂದ ಒಂದು ಶಾಪಿಗೆ ಹೋಗ್ಬಿಟ್ಟು ಒಂದಿಷ್ಟು ಬಾಕ್ಸ್ ನೆಲ್ಲ ತಕೊಂಡು ಬಂದಿರ್ತಾಳೆ. ಆಗ ಧರ್ಮ, ಏನ್ ಮಗಳೇ ಏನ್ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ಅಂತ ಧರ್ಮ ಕೇಳ್ತಿರ್ಬೇಕಾದ್ರೆ, ಒಂದಷ್ಟು ಜನ ಮನೆ ಊಟ ಬೇಕು ಅಂತ ಒದ್ದಾಡ್ತಿರ್ತಾರಲ್ಲ, ಅಂತವ್ರಿಗೆ ಮನೆ ಊಟ ಕೊಡೋಣ ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಅವಾಗ ಕುಸುಮ ಒಂದ್ಸರಿ ಶಾಕ್ ಆಗ್ಬಿಟ್ಟು, ಏನು ಮನೆ ಊಟನಾ ಅಂತ ಕೇಳ್ತಿರ್ತಾರೆ. ಹೌದತ್ತೆ, ನೋಡಿ ಅತ್ತೆ, ಇವಾಗ ಒಂದಷ್ಟು ಜನ ಮನೆ ಬಿಟ್ಟು ಕೆಲ್ಸಕ್ಕೋಸ್ಕರ ಇಲ್ಲಿ ಇಷ್ಟು ಬಂದಿರ್ತಾರೆ, ದೂರ ಬಂದಿರ್ತಾರೆ, ಇನ್ನ ಒಂದಿಷ್ಟು ಏನೇನೋ ವಿದ್ಯಾಭ್ಯಾಸ ಮಾಡಕಂತ ಬಂದಿರ್ತಾರೆ, ಇನ್ನೊಂದಿಷ್ಟು ಜನ ಮನೆಯಲ್ಲಿ ಏನೇನೋ ತೀಕ್ಲಾಟ ಆಗ್ಬಿಟ್ಟು ಜಗಳ ಎಲ್ಲ ಮಾಡ್ಕೊಂಡು ಇನ್ಯಾವ್ದಾವ್ದು ಕಾರಣಕ್ಕೋಸ್ಕರ ಬಂದಿರ್ತಾರೆ. ಅವರೆಲ್ಲ ಮನೆಯವರೆಲ್ಲ ತುಂಬಾನೇ ಮನೆ ಊಟನ ಮಿಸ್ ಮಾಡ್ಕೊಂಡಿರ್ತಾರಲ್ವಾ ಅತ್ತೆ, ಅಂತವ್ರಿಗೆಲ್ಲ ನಾನು ಮನೆಯಿಂದನೇ ಅಡ್ಗೆ ಮಾಡ್ಬಿಟ್ಟು ಡಬ್ಬಿ ಕೊಟ್ಟು ವ್ಯವಸ್ಥೆ ಮಾಡೋಣ ಅಂತ ಅನ್ಕೊಂಡಿದೀನಿ ಅತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಆಗ್ಲಮ್ಮ ನೀ ಏನಾದ್ರೂನು ಮಾಡು ಭಾಗ್ಯ, ನಾವೆಲ್ಲರೂ ಕೂಡ ನಿನ್ ಜೊತೆಗೇನೆ ಇರ್ತೀನಿ, ಒಳ್ಳೆ ಯೋಚನೆ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಹೌದತ್ತೆ, ಒಂದಷ್ಟು ಜನ ನಿನ್ ಕೈಯಲ್ಲಿ ಏನನ್ನು ಮಾಡಕ್ ಆಗಲ್ಲ, ನೀನ್ ಖಾಲಿ ಬಾಯಲ್ಲಿ ಮಾತ್ರ ಮಾತಾಡ್ತೀಯ, ನಿನ್ ಕೈಯಲ್ಲಿ ಏನನ್ನು ಕೂಡ ಸಾಧನೆ ಮಾಡಕ್ ಆಗಲ್ಲ, ನೀನ್ ಖಾಲಿ ಅಡ್ಗೆ ಮನೆಯಲ್ಲಿ ಒಗ್ಗರಣೆ ಹಾಕಕ್ಕೆ ಅಡ್ಗೆ ಕೆಲಸ ಮಾತ್ರ ಮಾಡ್ಕೊಂಡಿದ್ದು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ತೀಯ ಅಂತ ನಾನು ಯಾವಾಗ್ಲೂ ಕೂಡ ಆಡ್ಕೊಂಡಿರ್ತಾರಲ್ಲ ಅತ್ತೆ, ನಾನು ಅಂತವ್ರಿಗೆ ಇವಾಗ ಉತ್ತರ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನತ್ತೆ, ಅಡ್ಗೆಯಿಂದನೇ ನಾನೊಂದು ಹೊಸ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಆಗ್ಲಮ್ಮ ಒಳ್ಳೇದಾಗ್ಲಿ, ನೀನೇನ್ ಅನ್ಕೊಂಡಿದ್ಯೋ ಅದೆಲ್ಲ ಸಾಧನೆ ಮಾಡ್ಬಿಡು ಮಗಳೇ ಅಂತ ಇತ್ತ ಕುಸುಮ ಹೇಳ್ತಾ ಇರ್ತಾರೆ. ಹ್ಞೂ ಅತ್ತೆ, ಒಂದಿಷ್ಟು ಜನ ಮನೆ ಊಟಕ್ಕೋಸ್ಕರನೇ ತುಂಬಾ ಜನ ಕಾಯ್ಕೊಂಡಿದ್ದಾರಂತ ನನಗ್ ಗೊತ್ತು ಅತ್ತೆ, ಇವಾಗ ನಾನು ಅದನ್ನೇ ಕೂಡ ಅಂತದನ್ನೇ ಇವಾಗ ಅಂತವ್ರ ಆಸೆನ ನಾನು ಪೂರೈಸ್ಬಿಟ್ಟು ನಾನು ಅದನ್ನೇನೆ ಬಂಡವಾಳ ಮಾಡ್ಕೊಂಡು ವ್ಯಾಪಾರ ಮಾಡ್ಬೇಕು ಅಂತ ಹೊರಟಿದ್ದೀನತ್ತೆ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ನೋಡಿ ಅತ್ತೆ, ಒಂದಷ್ಟು ಜನ ಇಲ್ಲಿ ಇವಾಗ ಕೆಲಸ ಮಾಡ್ತಾ ಮನೆ ಊಟನ ತುಂಬಾನೇ ಮಿಸ್ ಮಾಡ್ಕೊಂತ ಇರ್ತಾರಲ್ವತ್ತೆ, ಅವರಿಗೆ ಮತ್ತೆ ಪುನಃ ಮನೆ ಕೈ ರುಚಿ ಏನು ಅಂತ ನಾನು ತೋರ್ಸಕ್ಕೆ ಹೊರಟಿದ್ದೀನಿ. ಇನ್ನೊಂದಷ್ಟು ಜನ ಮನೆ ಊಟನ ತಿನ್ನಕೆನೆ ಅಸಹ್ಯ ಪಡ್ತಾರಲ್ವಾ, ನಾವು ಹೊರಗಡೆಯಿಂದ ಹಾಳು ಮುಳು ತಿನ್ಕೊಂಡಿರ್ತೀವಂತ, ಅವರಿಗೆ ಮನೆ ಊಟದ ಮಹತ್ವನ ನಾನು ತಿಳ್ಸಕ್ ಹೋಗಿದ್ದೀನತ್ತೆ, ನಾನು ಇದನ್ನ ಪ್ರೀತಿಯಿಂದ ಮಾಡ್ತಾ ಇದ್ದೀನತ್ತೆ, ನಾನು ಇದ್ರಲ್ಲಿ ಸಕ್ಸಸ್ ಆಗಿಯೇ ಆಗ್ತೀನಿ ಅಂತ ಹೇಳ್ಬಿಟ್ಟು ಈತ ಭಾಗ್ಯ ಆ ಬಾಕ್ಸ್ ನೆಲ್ಲ ತಗೊಂಡು ಸೀದಾ ಕಿಚನ್ಗೆ ಹೋಗ್ಬಿಡ್ತಾರೆ. ಆದ್ರೆ ಅವಾಗ ಅಲ್ಲೇ ನೀವು ಹೊರಗಡೆ ಬಂದ್ಬಿಟ್ಟು ಸುನಂದ ಮಾತ್ರ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ಸೀದಾ ಕಿಚನ್ಗೆ ಬಂದು ಭಾಗ್ಯನಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಏನೇ ಭಾಗ್ಯ, ನಿಂಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ತಲೆಗಿಲೆ ಕೆಟ್ಟಿದ್ಯಾ ನಿನ್ಗೆ? ನೋಡು, ಇಷ್ಟು ದಿನ ಇವಾಗ ಮನೆ ಮರ್ಯಾದೆನ ಕಳ್ದಿದ್ವು ಅಂದ್ರೆ ಇವಾಗ ಈ ತರ ಡಬ್ಬಿ ವ್ಯಾಪಾರ ಮಾಡ್ಕೊಂಡು ಇರೋ ಬರೋ ಮಾನ ಮರ್ಯಾದೆನೂ ಕೂಡ ಕಳಿಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಇತ್ತ ಸುನಂದ ಕೇಳ್ತಿರ್ಬೇಕಾದ್ರೆ, ಓ ಅಮ್ಮ ನೀನಾ, ಎಂತದ್ ಏನಾಯ್ತಮ್ಮ ಇವಾಗ ಆತರ ಎಲ್ಲ ಮಾತಾಡಕ್ಕೆ? ನೋಡು ಇವಾಗ ಎಷ್ಟೊತ್ತಿಗೆ ಬಂದೆ ಅಮ್ಮ ನೀನು, ನಾನ್ ನೋಡ್ಲೇ ಇಲ್ಲ. ಅಪ್ಪ ಹೇಗಿದ್ದಾರೆ, ಅಂಗಡಿ ಕಡೆ ಎಲ್ಲ ಹೇಗಿದೆ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಏಯ್ ಭಾಗ್ಯ, ನಾನೇನೇ ಮಾತಾಡ್ತಾ ಇದ್ದೀನಿ, ನೀನೇನೆ ಉತ್ತರ ಕೊಡ್ತಿದ್ಯಾ? ಹೇಳಿ ಭಾಗ್ಯ, ನೀನ್ ಇದ್ರದಿಂದ ಇವಾಗ ಇನ್ನೇನು ಸಾಧನೆ ಮಾಡಕ್ಕಂತ ಹೊರಟಿದ್ಯಾ ಅಂತ ಇತ್ತ ಸುನಂದ ಕೇಳ್ತಿರ್ಬೇಕಾದ್ರೆ ಅವಾಗ ಮನೆಯವರೆಲ್ರಿಗೂ ಕೂಡ ಗಾಬರಿ ಆಗ್ಬಿಟ್ಟು ಎಲ್ರಿಗೂ ಕೂಡ ಕಿಚನ್ ಹತ್ರ ಬಂದ್ಬಿಡ್ತಾರೆ. ನೋಡಿ ಭಾಗ್ಯ, ಇಂತ ಎಲ್ಲ ಸಾಧನೆ ಮಾಡಿ ಯಾರನ್ನು ಕೂಡ ಉದ್ಧಾರ ಆದವರೇ ಇಲ್ಲ ಕಣೆ. ಇರೋ ಬರೋ ದುಡ್ಡನ್ನೆಲ್ಲದನ್ನು ಕೂಡ ಕಳ್ಕೊಂಡು ನೀರಲ್ಲಿ ಹೋಮ ಮಾಡ್ದಾಗ ಆಗುತ್ತೆ ಕಣೆ. ಈ ಮನೆಯವರು ನೀನ್ ಏನೇ ಮಾಡ್ತೀನಿ ಅಂದ್ರೂ ಕೂಡ ನಿನ್ನ ಬಲೂನ್ ತರ ಗಾಳಿ ಹಾಕಿ ಉಬ್ಸಿ ಮತ್ತೆ ನೀನು ಹಾರು ಹಾರು ಅಂತ ನಿನ್ನ ಹತ್ರ ಎಲ್ಲ ಕೆಲ್ಸನೂ ಮಾಡಿಸ್ತಾರೆ ಕಣೆ. ಇದ್ರದಿಂದ ಯಾರನ್ನು ಕೂಡ ಉದ್ಧಾರ ಆದವರೇ ಇಲ್ಲ. ಇಂಥ ಕೆಲಸ ಎಲ್ಲ ಮಾಡ್ಬಿಟ್ಟು ಏನು ನೀನು ಡಬ್ಬಿ ವ್ಯಾಪಾರ ಮಾಡಿದ ತಕ್ಷಣ ನಾವ್ ತಗೊಂತೀವಿ ನಾವ್ ತಗೊಂತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಲೈನ್ ಅಲ್ಲಿ ಬಂದು ಕ್ಯೂ ನಿಂತ್ಕೊಂಡ್ ಬಿಡ್ತಾರ? ಏನೇ ನೀನು ಏನ್ ಮಾಡಕ್ ಹೊರಟಿದ್ಯಾ? ಇರೋ ಬರೋ ನೆಮ್ಮದಿನೆಲ್ಲ ಕಳ್ಕೋಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಇತ್ತ ಸುನಂದ ಭಾಗ್ಯನಿಗೆ ಬೈತಾ ಇರ್ಬೇಕಾದ್ರೆ, ಅಕ್ಕ ನನ್ಗೂ ಕೂಡ ಅಮ್ಮ ಹೇಳ್ತಾ ಇರೋದು ಸರಿ ಅಂತ ಅನ್ಸುತ್ತೆ ಕಣೆ. ಅಕ್ಕ ನೀನ್ ಇವಾಗ ಏಕಾಏಕಿ ಇವಾಗ ಮನೆಯಿಂದನೇ ಬಂಡವಾಳ ಹಾಕ್ದೇನೆ ನೀನ್ ಇದನ್ನೆಲ್ಲ ಮಾಡ್ತೀನಿ ಅಂತಂದ್ರು ಅಲ್ಪ ಸ್ವಲ್ಪ ಆದ್ರೂ ಇದಕ್ಕೆಲ್ಲ ಬಂಡವಾಳ ಬೇಕೇ ಬೇಕು ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ, ಏನೇ ಪೂಜಾ ನೀನು ಕೂಡ ಅಮ್ಮನ್ ತರನೇ ಮಾತಾಡ್ತಿದ್ಯಲ್ಲ, ಹೇಗಿದ್ರು ಕೂಡ ನಾನು ಮನೆಯವರಿಗೆಲ್ಲ ಅಡ್ಗೆ ಮಾಡ್ತೀನಲ್ವಾ, ಅದ್ರಲ್ಲೇ ಸ್ವಲ್ಪ ನಾನು ಹೆಚ್ಚಿಗೆ ಪ್ರಮಾಣದಲ್ಲಿ ಮಾಡ್ಬಿಟ್ಟು ಡಬ್ಬಿಗೆ ಹಾಕ್ಬಿಟ್ಟು ಅದನ್ನೇ ನಾನು ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅದ್ ಸರಿ ಅಕ್ಕ ನೀನ್ ಮಾಡ್ತೀನಂತ ಹೇಳಿರೋದು ಸರಿ, ಆದ್ರೆ ಇದಕ್ಕೂನು ಸ್ವಲ್ಪ ಆದ್ರೂನು ಕೂಡ ಬಂಡವಾಳ ಬೇಕೇ ಬೇಕಲ್ವಾ ಅಕ್ಕ? ಮತ್ತೆ ನೀನಿವಾಗ ಈ ತರ ವ್ಯಾಪಾರ ಮಾಡ್ತಿದ್ದೀನಿ ಅಂತ ಅದು ಹೇಗಕ್ಕ ಜನರಿಗೆ ಗೊತ್ತಾಗುತ್ತೆ? ಅದನ್ನ ನೀನು ಪ್ರಮೋಷನ್ ಬೇರೆ ಮಾಡ್ಬೇಕಲ್ಲ, ಅದನ್ನೆಲ್ಲ ಹೇಗ್ ಮಾಡ್ದೆ ವ್ಯಾಪಾರ ಹೇಗಾಗುತ್ತಕ್ಕ? ಪೂಜಾ ಕೇಳ್ತಿರ್ಬೇಕಾದ್ರೆ, ಪೂಜಾ ನನ್ಗೆ ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತು, ನಾನ್ ಅದನ್ನ ಮಾಡೇ ಮಾಡ್ತೀನಿ. ನಾನ್ ಇದನ್ನ ಸುಮ್ನೆ ಬಾಯಿ ಮಾತಿಗೆ ಹೇಳ್ತಾ ಇಲ್ಲ ಕಣೆ, ನಾನ್ ಇದ್ರಲ್ಲಿ ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡ್ತೀನಿ ಅನ್ನೋ ನಂಬಿಕೆ ನನ್ಗೆ ಇದ್ದೇ ಇದೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಕ್ಕ ನಾನು ನೀನೇನೂ ಕೂಡ ಸಾಧನೆ ಮಾಡ್ತಿಲ್ಲ ಅಂತ ನಾನು ಹೇಳಕ್ ಬಂದಿಲ್ಲ ಅಕ್ಕ, ನಿನ್ನ ಹತ್ರ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ, ಏ ಪೂಜಾ ಬಾಯ್ ಮುಚ್ಚೆ, ಅವಳು ಯಾರು ಹೇಳು, ನಿನ್ನ ಅಕ್ಕ ಅವಳು. ನೋಡು ನಮ್ ಬಾಗಿನ ಕೈಯಲ್ಲಿ ಆಗದೆ ಇರೋ ಕೆಲ್ಸ ಏನೇ ಇದೆ ಅವಳು ಈ ಕೆಲ್ಸದಲ್ಲಿ ದೊಡ್ಡ ಸಾಧನೆ ಮಾಡೇ ಮಾಡ್ತಾಳೆ ಅನ್ನೋ ನಂಬಿಕೆ ನನ್ಗಿದೆ ಅಂತ ಇತ್ತ ಅಲ್ಲಿ ಬಂದಿರೋ ಕುಸುಮ ಹೇಳ್ತಿರ್ಬೇಕಾದ್ರೆ, ಹಾ ಹೇಳಿ ಹೇಳಿ, ನೀವ್ ಈ ತರ ಇವಳನ್ನ ಉಪ್ಸಿ ಉಪ್ಸಿನೇ ಅವಳು ಇವಾಗ ಈ ತರ ನಾನ್ ಏನ್ ಮಾಡಿದ್ರು ನಡೆಯುತ್ತೆ ಈ ಮನೇಲಿ ಅನ್ನೋದು ಲೆವೆಲ್ಗೆ ಬಂದ್ಬಿಟ್ಟಿದ್ದಾಳೆ. ನೋಡ್ ಭಾಗ್ಯ, ಮುಂದೊಂದ್ ದಿನ ನೀನು ಹಾ ಅತ್ತೆ ನಾನು ಭಿಕ್ಷೆ ಬೇಡಕ್ಕೆ ಹೋಗ್ತಿದ್ದೀನಿ, ನಾನು ಭಿಕ್ಷೆ ಬೇಡ್ಕೊಂಡ್ ಬರ್ತೀನಿ ಅಂತ ನೀನ್ ಹೋದ್ರುನು ಕೂಡ, ಹಾ ಹೋಗಮ್ಮ ಹೋಗು, ನೀನ್ ಭಿಕ್ಷೆ ಬೇಡಕ್ಕೇನೆ ಹೋಗು, ನಿನ್ ಹಿಂದೆ ನಾವಿರ್ತೀವಿ ಅಂತ ನಿನ್ನ ಇದೇ ತರ ಗಾಳಿ ಹಾಕಿ ಉಪ್ಸಿನೇ ಕಳಿಸ್ತಾರೆ ಅಂತ ಇತ್ತ ಸುನಂದ ಹೇಳ್ತಿರ್ಬೇಕಾದ್ರೆ, ಆಗ ಭಾಗ್ಯನಿಗೆ ತುಂಬಾ ಕೋಪ ಬಂದ್ಬಿಟ್ಟು, ಏನಮ್ಮ ನೀನು ಎಂತ ಮಾತಾಡ್ತಿದ್ಯಮ್ಮ ಇಲ್ಲಿ ಬಂದ್ಬಿಟ್ಟು, ನೋಡಮ್ಮ ಇವಾಗ ನಿಮ್ಗೆ ನಾನು ಹೇಗೆ ಮಗಳು, ಇವ್ರಿಗೂ ಕೂಡ ನಾನು ಅದೇ ತರ ಸೊಸೆಯಾಗಿದ್ದೀನಿ, ಇಲ್ಲಿ ಬಂದ್ಬಿಟ್ಟು ನೀನ್ ಇಂತ ಮಾತಾಡ್ತಿದ್ಯಲ್ಲಮ್ಮ, ಇದು ಸರಿ ಇಲ್ಲ ಅಂತ ಇತ್ತ ಭಾಗ್ಯ ಕೂಗ್ತಾ ಇರ್ಬೇಕಾದ್ರೆ ಅವಾಗ ಸುನಂದ ಮಾತ್ರ ತುಂಬಾ ಬೇಜಾರ ಮಾಡ್ಕೊಂಡು ನಿಂತ್ಕೊಂಡ್ ಬರ್ತಾರೆ.
ಆಗ ಭಾಗ್ಯನಿಗೆ ಬೇಜಾರು ಬಿಟ್ಟು, ಅಮ್ಮ ಸಾರಿ ಅಮ್ಮ, ನಾನು ಈ ತರ ನಿನ್ನ ಹತ್ರ ವಾಯ್ಸ್ ರೈಸ್ ಮಾಡಿ ಮಾತಾಡ್ಬಾರ್ದಿತ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನೋಡಮ್ಮ, ಇವಾಗ ನಿನ್ ಮಗಳು ಏನಂತ ನಿನಗ್ ಗೊತ್ತಿಲ್ವಾ ಅಮ್ಮ? ನೋಡು, ನಾನ್ ಇದ್ರಲ್ಲಿ ಸಾಧನೆ ಮಾಡೇ ಮಾಡ್ತೀನಮ್ಮ, ಈ ಮಗಳ ಬಗ್ಗೆ ನೀನು ವಿಶ್ವಾಸನೇ ಇಡು ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನನ್ ಮಾತನ್ನ ನೀನ್ ಎಲ್ಲಿ ಕೇಳ್ತೀಯ, ಈ ಮನೆಯವರೆಲ್ಲ ನಿನ್ಗೆ ಸಪೋರ್ಟ್ ಇದ್ದಾರಂತ ನೀನ್ ಈ ತರ ತಾನೇ ಮಾಡ್ತಾ ಇರೋದು, ನೀನ್ ಏನಾದ್ರೂ ಮಾಡ್ಕೋ, ನಾನ್ ಮಾತ್ರ ಈ ವಿಷಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸುನಂದ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಭಾಗ್ಯನ ಹತ್ರ ಕುಸುಮ ಬಂದ್ಕೊಂಡ್ಬಿಟ್ಟು, ನೋಡಮ್ಮ ಭಾಗ್ಯ, ನಿನ್ನ ಅಮ್ಮನ ಬಗ್ಗೆ ನಾನ್ ಹೇಳ್ಬೇಕಾಗಿಲ್ಲ, ಅವರು ಎಷ್ಟು ಒರಟು ಅಂತ ನಿನಗೇನೆ ಗೊತ್ತಲ್ವಾ? ನೋಡು, ನಿನ್ನ ಅಮ್ಮನ ಸ್ಥಾನದಲ್ಲಿ ನಾನು ನಿನ್ನ ಅಮ್ಮನಾಗಿ ನಿಂತ್ಕೊಂಡಿರ್ತೀನಿ. ಅದೇನ್ ಸಾಧನೆ ಮಾಡ್ಬೇಕು ಅಂತ ಈ ಅಡ್ಗೆ ಕೆಲ್ಸದಿಂದ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಅದ್ ಧೈರ್ಯವಾಗಿ ಮಾಡ್ ಮಗಳೇ, ನಿನ್ ಜೊತೆಗೆ ನಾನಿದ್ದೀನಿ. ನಿನ್ನ ಅಡ್ಗೆನ ಮತ್ತೆ ಪುನಃ ನಾವೇನು ಹೊಗಳ್ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿ ನೀನು ಅಡ್ಗೆ ಮಾಡ್ತೀಯ, ಧೈರ್ಯವಾಗಿ ಈ ಕೆಲ್ಸನ ಮಾಡ್ ಮಗಳೇ, ನಾವೆಲ್ಲ ನಿನ್ ಜೊತೆಗಿದ್ದೀವಿ ಅಂತ ಇತ್ತ ಕುಸುಮ ಭಾಗ್ಯನ ಬೆನ್ ತಟ್ಟಿ ಹೇಳ್ತಾ ಇರ್ತಾರೆ. ನೋಡ್ ಮಗಳೇ, ಇದು ನನ್ ಹಾರೈಕೆ ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯನಿಗೆ ಶೇಖನ್ ಕೂಡ ಮಾಡ್ತಾ ಇರ್ತಾರೆ. ಸರಿ ಅತ್ತೆ, ನೀವ್ ಇಷ್ಟು ಹೇಳಿದ್ರಲ್ಲ ಅತ್ತೆ, ನಾನ್ ಇದ್ರಲ್ಲಿ ಗೆದ್ದೆ ಗೆಲ್ತೀನತ್ತೆ ಅಂತ ಇತ್ತ ಭಾಗ್ಯನೂ ಕೂಡ ತುಂಬಾ ಖುಷಿಯಾಗಿ ಅಡಿಗೆ ಕೆಲ್ಸನ ಸ್ಟಾರ್ಟ್ ಮಾಡ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.